ಮಾಡುವುದು. ಇವತ್ತು ನಾವು ಕಲಿಯಬೇಕಾದ ಸತ್ಯ, ಕಷ್ಟ ಸಂಕಟದ ಸಮಯದಲ್ಲಿ ಪೌಲ ಸೀಲ ಆ ಒಂದು ದೇವರ ವಿರುದ್ಧ ದೂಷಣೆ ಮಾಡಲಿಲ್ಲ, ಗೊಣಗಾಡಲಿಲ್ಲ. ಬದಲಿಗೆ ಈ ಕಷ್ಟ ಸಂಕಟಗಳಿಂದ ನಮ್ಮನ್ನ ಬಿಡುಗಡೆ ಮಾಡಲು ದೇವರು ಶಕ್ತರಾಗಿದ್ದಾರೆ ಎಂದು ದೇವರ ನಾಮವನ್ನ ಸ್ತುತಿಸಿ ಮಹಿಮೆ ಪಡಿಸಿ ಆರಾಧನೆ ಮಾಡತೊಡಗಿದ್ದರು. ಸೆರೆಮನೆಯಲ್ಲಿ ಆರಾಧನೆ, ಸೆರೆಮನೆಯಲ್ಲಿ ಸ್ತುತಿ ಸ್ತೋತ್ರ. ಆಮೇನ್ ಎಂದು ಹೇಳೋಣ. ಇವತ್ತು ನಮ್ಮ ಕಷ್ಟ ಸಂಕಟಗಳು ಏನೇ ಇದ್ದರೂ ನನ್ನ ಯೇಸು ನನ್ನ ರಕ್ಷಕ, ನನ್ನ ಯೇಸು ನನ್ನ ಸಹಾಯಕ, ನನ್ನನ್ನು ಬಿಡುಗಡೆ ಮಾಡುವ ವಿಮೋಚಕ, ಆಮೇನ್ ಎಂದು ಟೈಪ್ ಮಾಡುವ. ಯಾಕಂದ್ರೆ ನೋಡಿ, ಇವಾಗ ನಾವು ಚೆನ್ನಾಗಿರುವ ಸಮಯದಲ್ಲಿ ಸಹ ಸ್ತುತಿಸಲು ನಮಗೆ ಸಾಧ್ಯವಾಗುವುದಿಲ್ಲ, ಪ್ರಾರ್ಥನೆ ಮಾಡಲು ಸಾಧ್ಯವಾಗುವುದಿಲ್ಲ. ಏನೋ ಬಾಯಿ ಕಟ್ಟಿದ ಹಾಗೆ ಶರೀರ ಮಂದ ಅಥವಾ ಸೋಂಬೇರಿತನ, ನಿದ್ರೆಯ ಒಂದು ಅತಿಯಾದ ನಿದ್ರೆ, ಇವು ನಮ್ಮ ಶರೀರವನ್ನ ಬಂಧಿಸಿರಬಹುದು. ಆದರೆ ಅಂತ ಸಮಯದಲ್ಲಿ ನಾವು ಮಾಡಬೇಕಾದದ್ದೇನು? ನಾವು ಸರ್ವೇಶ್ವರನನ್ನ, ಪ್ರಭು ಯೇಸುವಿನ ನಾಮವನ್ನ ಸ್ತುತಿಸುವಾಗ ಸ್ತುತಿಯ ಆತ್ಮರು ಕಾರ್ಯ ಮಾಡಲು ಶಕ್ತರಾಗಿದ್ದಾರೆ. ಕಾರಣ, ದೇವರಾತ್ಮ ಸ್ತುತಿಯ ಸಿಂಹಾಸನದಲ್ಲಿ ಆಸೀನನಾಗಿರುವಾತನು. ನಾವು ಸ್ತುತಿಸುವಾಗ ಸ್ವರ್ಗದ ದ್ವಾರಗಳು ತೆರೆಯಲ್ಪಡುತ್ತದೆ, ಪರಿಶುದ್ಧಾತ್ಮರು ಇಳಿದು ಬರುತ್ತಾರೆ. ದೇವರಾತ್ಮರು ಎಲ್ಲಿ ಇಳಿದು ಬರುತ್ತಾರೋ ಅಲ್ಲಿ ಬಿಡುಗಡೆ ಉಂಟು, ವಿಮೋಚನೆ ಉಂಟು. ಅದ್ಭುತಕರವಾದ ವಚನ ಮುಂದಿನದು. ಸುಮಾರು ನಡುರಾತ್ರಿಯ